ನಮ್ಮ s m krishna ಅವರು ಬೆಂಗಳೂರನ್ನು ಗಾರ್ಡನ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರು, ಸಿಂಗಪುರ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಗಾರ್ಡನ್ ಸಿಟಿ ಇವಾಗ ಗಾರ್ಬೇಜ್ ಸಿಟಿ ಆಗಿಬಿಟ್ಟಿದೆ ಅಂತ ಒಂದು ಸ್ಟೇಟ್ಮೆಂಟು. ಸೊ ಇದು ಸ್ಟೇಟ್ಮೆಂಟು. ನಂತರ ನೆಕ್ಸ್ಟು ಒಂದು ಉತ್ತರನೂ ಬರುತ್ತೆ, ರೀ ಗಾರ್ಡನ್ ಸಿಟಿ ಮಾಡಬೇಕಂದ್ರೆ ನೀವು ಅದಕ್ಕೆ ಶ್ರಮ ಪಡಬೇಕಾಗಿದೆ, ಈ ಇರೋ ಜಾಗದಲ್ಲೇ ನೀವು ಉಗೀತೀರಾ, ಅಲ್ಲೇ ನೀವು ಸಿಗರೇಟನ್ನು ಸೇದ್ಬಿಟ್ಟು ಅಲ್ಲೇ ಬಿಸಾಕ್ತೀರಾ ಅಂತ ಒಂದು ಆನ್ಸರು ಬರುತ್ತೆ. ನಮ್ಮ ಗಾರ್ಡನ್ ಸಿಟಿನ ಬಿಟ್ಟು ಕೊಡದೆ ಅದನ್ನು ಕೂಡ ಮಾಡಲಾಗಿ ಆಗತ್ತೆ. ಬಟ್ ಸೆನ್ಸರ್ ಬೋರ್ಡ್ ಅವರಂದ್ರು, ನೋಡಿ ಬೆಂಗಳೂರು ನಮಗೆ ಭಾಳ dear place, we can't say like it has become a garbage city. ಅಂದರೆ ಗಾರ್ಬೇಜ್ಗಳು ಕಾಣಿಸ್ತಿದೆ ಜಾಸ್ತಿ, ಮುನ್ನಕ್ಕಿಂತ ಜಾಸ್ತಿ ಕಾಣಿಸ್ತಿದೆ. ಆದರೂ ಕೂಡ ಏನು ಚರ್ಚೆ ಮಾಡ್ತೀರಾ, ಫಿಫ್ಟೀನ್ ಡೇಸ್ ಆಗುತ್ತೆ, ಬೇಕಂದರೆ ಬನ್ನಿ ಚರ್ಚೆ ಮಾಡೋಣ ಅಂತ. ನಾನು ಹೇಳಿದೆ ಬೇಡ, ಅದು ಎತ್ಬಿಡ್ತೀವಿ ಅಂತ ಎತ್ಬಿಟ್ಟೆ.
ಇನ್ನೊಂದು
s m krishna ಹೆಸರು, ಅವರ ಹೆಸರು ಎತ್ತು ಹೆಸರು ತಗೊಂಡಿದ್ದೆ. ಇನ್ನೊಂದು ಡೈಲಾಗ್ ಏನಂದರೆ, ಒಂದು ಡಿಸ್ಕಷನ್ ನಡೆಯುತ್ತೆ, ಇಬ್ಬರ ಜೊತೆಗೆ ಡಿಸ್ಕಷನ್ ಸಂವಾದ ನಡೆಯುತ್ತೆ. ಅಲ್ಲಿ ಇವಾಗ ನಡೆಯುತ್ತಲ್ಲ, ಹೋಗಿ ಅವ್ರನ್ನ ಹೋಗಿ ಬಾರಿಸ್ಬಿಡಿ ಅಂತ ಒಂದು ಐಡಿಯಾ ಕೊಡ್ತಾರೆ ಒಬ್ಬರು. ಆವಾಗ ಇನ್ನೊಬ್ರು ಹೇಳ್ಕೊತಾರೆ, ನೋಡಿ ಇವಾಗೆಲ್ಲ ಇಲ್ಲಿ ಮೀಡಿಯಾ ಅವರು ನಿಗರಾಣಿ ನಿಗಾ ಇಟ್ಕೊಂಡಿದ್ದಾರೆ, ಇಲ್ಲಿ ಎಲ್ಲ ಅಚ್ಚುಕಟ್ಟಾಗಿರುತ್ತೆ ವ್ಯವಸ್ಥೆಗಳು, ಯು ಪಿನೋ ಬಿಹಾರ್ ಆಗಿದ್ರೆ ಒಂದು ಕೈ ನೋಡ್ಬೋದಿತ್ತು ಅಂತ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಆ ಸ್ಟೇಟ್ಮೆಂಟು you ಪಿನೋ ಬಿಹಾರ್ ಅಂತ ಹೇಳಿದ್ರು ಕೂಡ ಅದು ನೋಡಿ, ನಾನು ಏನು ಅನ್ಕೊಂಡ್ರೆ, ನೋಡಿ ನಾವು ಭಾರತೀಯರು, ಭಾರತವನ್ನು ಪ್ರೇಮಿಸೋರು, ಆದರೆ ಸೌತ್ ಇಂಡಿಯಾನಲ್ಲಿರೋ ಕಲ್ಚರ್ ಬಂದು ಬೇರೆನೇ ಇದೆ ನಾರ್ತ್ಗಿಂತ, ಇಲ್ಲಿ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ ಅಂತ. ಅವಾಗ ಅವ್ರು ಹೇಳಿದ್ರು, ಅದು ಸತ್ಯವಾಗಿ ಇದ್ರೂ ಕೂಡ ಅದು ಭಾರತದ ಒಂದು ಪಾರ್ಟ್ ಆಗಿರೋದ್ರಿಂದ ನೀವು ಅದನ್ನು ಯೂಸ್ ಮಾಡೋದು ಸರಿ ಇಲ್ಲ ಅಂತ. ನಾನು ಹೇಳಿದೆ ಓಕೆ ಎತ್ಬಿಡಿ, ಅದನ್ನು ಕೂಡ ಎತ್ಬಿಡಿ ಅಂತ, ನೋ ಪ್ರಾಬ್ಲಮ್.
ಮ್ಯೂಟ್ ಏನಾದ್ರು ಆಗಿದೆಯಾ?
ಹಾಂ, ಮ್ಯೂಟ್ಸ್ ಮಾಡಿಬಿಟ್ಟೆ.
ಮ್ಯೂಟ್ಸ್ ಏನಾದ್ರು ಇದೆಯಾ?